ತಮ್ಮ ಆಸೆ ಆಶೋತ್ತರಗಳ ಈಡೇರಿಕೆಗಾಗಿ ಜನ ದೇವರ ಮೊರೆ ಹೋಗುವುದು ಕಾಮನ್. ದೇವರಿಗೆ ಸಲ್ಲಿಸುವ ಹರಕೆಯ ಸಂಪ್ರದಾಯಗಳು ಮಾತ್ರ ಆಯಾ ಪ್ರದೇಶಕ್ಕೆ ತಕ್ಕಂತೆ ಭಿನ್ನವಾಗಿರ್ತವೆ. ಅಂಥದ್ದೊಂದು ವಿಭಿನ್ನ ಸಿಡಿ ಉತ್ಸವ ಕೋಟೆ ನಾಡು Chitradurga ದಲ್ಲಿ ನಡೆದಿದೆ.
ಸಿಡಿ ಕಟ್ಟಿಕೊಂಡು ಸುತ್ತು ಹೊಡೆಯುತ್ತಾ ಹರಕೆ ತೀರಿಸ್ತಾ ಇರೋ ಭಕ್ತರು, ಸಿಡಿ ಉತ್ಸವಕ್ಕೆ ಸೇರಿರೋ ಭಕ್ತ ಸಾಗರ. ಇದು ಕೋಟೆನಾಡು Chitradurga ದಲ್ಲಿ ಕಂಡುಬಂದ ದೃಶ್ಯಗಳು. ಬುಡಕಟ್ಟು ಸಂಸ್ಕೃತಿಯ ನೆಲೆಬೀಡು Chitradurga ದಲ್ಲಿ ಪರಂಪರಾಗತ ಆಚರಣೆಗಳು ಬೀಡು ಬಿಟ್ಟಿವೆ. ಯುಗಾದಿ ಬಳಿಕ ಇಲ್ಲಿ ಒಂದರ ಮೇಲೊಂದರಂತೆ ಜಾತ್ರೆ ಉತ್ಸವಗಳು ಶುರುವಾಗುತ್ತವೆ. ಅಂತೆಯೇ ನಿನ್ನೆ ಕೋಟೆ ಆವರಣದಲ್ಲಿನ ಏಕನಾಥೇಶ್ವರಿ ಪಾದಗಟ್ಟೆ ಮಂದಿರದಲ್ಲಿ ವಿಶೇಷ ಸಿಡಿ ಉತ್ಸವ ನಡೆಯಿತು. ಅಂದ್ಹಾಗೆ ಹರಕೆ ಹೊತ್ತವರು ದೇವಿ ದರ್ಶನ ಪಡೆದ ನಂತರ ತೊಟ್ಟ ಬಟ್ಟೆಗೆ ಕಬ್ಬಿಣದ ಕೊಂಡಿ ಹಾಕಲಾಗತ್ತೆ. ಬಳಿಕ ಬಟ್ಟೆಯಿಂದ ಸಿಡಿಗೆ ಕಟ್ಟಲಾಗತ್ತೆ. ಹೊತ್ತು ಮುಳುಗೋ ವೇಳೆಯಲ್ಲಿ ಸಿಡಿ ಆಡುವ ಮೂಲಕ ಭಕ್ತರು ಹರಕೆ ತೀರಿಸ್ತಾರೆ. ಆರೋಗ್ಯ ವೃದ್ಧಿ, ಮದುವೆ, ಯೋಗ ಮುಂತಾದ ಬೇಡಿಕೆ ಈಡೇರಿಕೆಗೆ ಹರಕೆ ಹೊತ್ತ ಭಕ್ತರು ಭಕ್ತಿಯ ಪರಾಕಾಷ್ಠೆ ಮೆರೀತಾರೆ.
ಸುಮಾರು ಮೂವತ್ತು ವರ್ಷಗಳಿಂದಲೂ ನಾವು ಜಾತ್ರೆ ಪ್ರತಿದಿನ ಪ್ರತಿ ವರ್ಷನೂ ಅಟೆಂಡ್ ಮಾಡ್ತೀವಿ. ಇದು ಇದ್ರ ನಂಬಿಕೆ ಏನಂದ್ರೆ, ನಾವೇನೇ ಸಂಕಲ್ಪ ಮಾಡ್ಕೊಂಡ್ರು ಈಡೇರಿಸ್ತಾಳೆ ತಾಯಿ. ಮತ್ತೆ ಮಕ್ಕಳಿಗೆ ದಡಾರ ಆದಾಗ ಅಥವಾ ಬೇರೆ ಏನೋ ಕಾಯಿಲೆಗಳು ಬಂದಾಗ ಸಿಡಿ ಮರಕ್ಕೆ ಮುಟ್ಟಿಸಿದ್ರೆ ಕಾಯಿಲೆಗಳು ವಾಸಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಏನೇನು ಹರಕೆ ಇರುತ್ತೆ ಎಲ್ಲ ತೀರ್ಸಿದ್ರೆ ದೇವಿ ಒಳ್ಳೇದ್ ಮಾಡ್ತಾಳೆ ಅನ್ನೋ ನಂಬಿಕೆ ಎಲ್ಲರಲ್ಲೂ ಇದೆ.
ಹರಕೆ ಹೊತ್ತವರು ಒಂದು ದಿನದ ಉಪವಾಸ ವ್ರತದಲ್ಲೇ ಮೆರವಣಿಗೆ ಮೂಲಕ ದೇಗುಲಕ್ಕೆ ಬಂದು ಪೂಜೆ ಸಲ್ಲಿಸ್ತಾರೆ. ಮನೆಯಲ್ಲಿ ಪೂಜೆ ಮುಗಿಸಿಕೊಂಡು ಬರೋ ಭಕ್ತರು ಮೈತುಂಬಾ ಅರಿಶಿನ ಹಚ್ಚಿಕೊಂಡಿರ್ತಾರೆ. ತಲೆಗೆ ಟವೆಲ್, ಕೊರಳಿಗೆ ಹಾರ ಹಾಕೊಂಡು ವಿಶೇಷ ವೇಷಭೂಷಣದೊಂದಿಗೆ ಮೆರವಣಿಗೆ ಮೂಲಕ ಸಿಡಿ ಆಡೋದಿಕ್ಕೆ ಸಜ್ಜಾಗಿ ಬರ್ತಾರೆ. ಇಪ್ಪತ್ತು ಅಡಿ ಎತ್ತರದಲ್ಲಿ ತೇಲುತ್ತಾ ಸಿಡಿ ಆಡಿ ಮೂರು ಸುತ್ತು ಹಾಕಿ ಕಷ್ಟ ಕಾರ್ಪಣ್ಯಗಳನ್ನ ದೂರವಾಗಿಸಿದ ದೇವಿಗೆ ಹರಕೆ ತೀರಿಸ್ತಾರೆ.
ಈ ಪ್ರತಿ ವರ್ಷದಲ್ಲಿ ಮಕ್ಕಳುಗಳನ್ನ ಸಿಡಿಗೆ ಮುಟ್ಟಿಸ್ತಾರೆ. ಯಾವುದೇ ರೋಗ ರುಜಿನಗಳು ಬರಲ್ಲ ಅಂತ ಇಲ್ಲಿ ಅನ್ಕೊಂಡಿದ್ದಾರೆ ಜನ. ತುಂಬಾ ನಂಬಿದ್ದಾರೆ ಈ ಶಕ್ತಿ ದೇವತೆಯನ್ನ. ಜೊತೆಗೆ ಈ ದುರ್ಗನ ಕಾಪಾಡೋದ್ರಲ್ಲಿ ಸುಮಾರು ಶಕ್ತಿ ದೇವತೆಗಳಿದೆ. ಅದ್ರಲ್ಲಿ ಏಕನಾಥೇಶ್ವರಿ ಕೂಡ ಬಂದು ಬಹಳ ಶಕ್ತಿ ದೇವತೆ ಅಂತ ಹೇಳ್ಬೋದು.
ಒಟ್ನಲ್ಲಿ ದುರ್ಗದ ಕೋಟೆ ಆವರಣದಲ್ಲಿನ ಏಕನಾಥೇಶ್ವರಿ ಪಾದಗಟ್ಟೆ ಮಂದಿರದಲ್ಲಿ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಿರೋ ಸಿರಿ ಉತ್ಸವ ಈ ಬಾರಿಯೂ ವಿಜೃಂಭಣೆಯಿಂದ ನಡೆಯಿತು. ಸಿರಿ ಉತ್ಸವಕ್ಕೆ ಬಂದ ಸಾವಿರಾರು ಭಕ್ತರು ಭಕ್ತಿಯ ಪರಾಕಾಷ್ಠೆ ಮೆರೆದ್ರು. Basavaraj, T V nine, Chitradurga.